ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ನಿಶ್ಚಿತವಾಗಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು. ಅವರು ಇಂದು hukkeri ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಬೆಳಗಾವಿ ಉಸ್ತುವಾರಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದ ತುಂಬೆಲ್ಲ ಮಾನವ ಬಂಧುತ್ವ ವೇದಿಕೆ ನಿರ್ಮಿಸಿ ಅಹಿಂದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ನಾಡಿಗೆ ಸಾರುವ ಮೂಲಕ ದಲಿತ ಮತ್ತು ಹಿಂದುಳಿದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದಾರೆ.
ನೋವಾಗುತ್ತೆ ಮನಸ್ಸಿಗೆ, ಏನಪ್ಪ
ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವರ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧಿಸುತ್ತಿದ್ದು, ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ಸತೀಶ್ ಜಾರಕಿಹೊಳಿ ಅವರ ಕೈ ಬಲಪಡಿಸುವುದರೊಂದಿಗೆ ಈ ಭಾಗದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ.
ಕೆಲಸ ಕೊಡ್ತಾರೆ, ಕೆಲಸ ಕೊಡ್ತಾರೆ.
ರಾಜ್ಯದಲ್ಲಿಯ ಕಾಂಗ್ರೆಸ್ ಸರ್ಕಾರ ನೀಡಿದ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದೆ. ಅದೇ ರೀತಿ ಕೇಂದ್ರದಲ್ಲಿ ಇಂಡಿಯಾ ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗಿ ಕೇಂದ್ರ ಮಟ್ಟದಲ್ಲಿ ನೀಡಿದ ಗ್ಯಾರಂಟಿಯನ್ನು ಅನುಷ್ಠಾನಗೊಳಿಸಲಾಗುವುದು ಎಂದರು.
ಘೋಷಣೆ ಮಾಡಿದ್ದೀವಿ ನಾನ್ನೂರು ರೂಪಾಯಿನ
ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ದೌರ್ಜನ್ಯ ಸಮಿತಿ ಸದಸ್ಯ ಕರೆಪ್ಪ ಗಡೆನ್ನವರ್, ಶಶಿಕಾಂತ್ ಹೊನ್ನಳ್ಳಿ, ಸದಾನಂದ ಕರಾಳೆ, ವಿರೂಪಾಕ್ಷಿ ಮರೆನ್ನವರ್, ಸಿದ್ದಪ್ಪ ಹೊಸಮನಿ, ವಿಠಲ್ ಮಾದರ್, ಕಾಡೇಶ್ ಹೊಸಮನಿ, ಶಂಕರ್ ಕಟ್ಟಿಮನಿ, ಬಾಳಪ್ಪ ಪೂಜೇರಿ, ಮಾರುತಿ ಕರಿಗಾರ್, ವಿನೋದ್ ಹೊಸಮನಿ ಮತ್ತು ವಿವಿಧ ದಲಿತ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೋದ ಚುನಾವಣೆ ಏನದು ಸರ್ಜಿಕಲ್ ಸ್ಟ್ರೈಕು ಅಂತ ಒಂದು ಹೊಸ ಸೃಷ್ಟಿ ಆಯಿತು. ಮಾಧ್ಯಮ ಮಿತ್ರರಿಗೂ ಕೂಡ ಸತ್ಯ ಅರ್ಥ ಮಾಡಿಕೊಳ್ಳೋಕ್ಕಾಗದಂಥ ಪರಿಸ್ಥಿತಿ ಆಗೋದು. ಸರ್ಜಿಕಲ್ ಸ್ಟ್ರೈಕಲ್ಲಿ ಸತ್ತವ್ರನ್ನ ನಾವು ನೋಡಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದು ನೋಡಲಿಲ್ಲ, ನಾನ್ನೂರು ಜನ ಸತ್ತರು ಅಂತ ಹೇಳಿದರು, ಯಾರನ್ನು ಎಲ್ಲಿ ನೋಡಲಿಲ್ಲ. ಆ ಒಂದು ವಾತಾವರಣ ನಿರ್ಮಾಣ ಮಾಡಿದಾಗ ಇದು ಎಲೆಕ್ಷನ್ ನಡೆದು, ಆ ಎಲೆಕ್ಷನ್ನಿಂದ ರಾಜ್ಯದಲ್ಲೇ ಅಲ್ಲ ರಾಷ್ಟ್ರದಲ್ಲೇ ದೊಡ್ಡ ಬದಲಾವಣೆ ಕಂಡು ಅದು ಒಂದೇ ಥರ ಇರೋದಿಲ್ಲ. ಇವತ್ತು ನಾನು ದೇಶದ ವಿಷಯಗಳನ್ನು ಚರ್ಚೆ ಜಾಸ್ತಿ ಮಾಡಲಿಲ್ಲ, ಇವರು ಇತಿಮಿತಿಯಾಗಿ ಮಾತಾಡಿದ್ರು.
ಇವತ್ತು ನಮ್ಮ ಪ್ರಣಾಳಿಕೆ ತಮಗೆ ಗೊತ್ತಿದೆ. ಇವತ್ತು ಈ ರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಒಂದು ಪ್ರಣಾಳಿಕೆ ಕೊಟ್ಟಿದೆ. ಬಹುತೇಕ ಈ ರಾಷ್ಟ್ರದ ಬಹುಜನ ಏನಿದ್ದಾರೆ, ರೈತಾಪಿ ಜನ, ಅನ್ನದಾತರು, ಅವರಿಗೆ ಮೊಟ್ಟ ಮೊದಲನೇದಾಗಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅರ್ಥ ಮಾಡ್ತೀವಿ. ಸ್ವಾಮಿನಾಥನ್ ಕಮಿಟಿ ಏನು ಹೇಳ್ತದೆ? ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಬೇಕು ರೈತನಿಗೆ, ರಾಗಿ ಆಗಲಿ, ಭತ್ತ ಆಗಲಿ, ಜೋಳ ಆಗಲಿ, ಗೋಧಿ ಆಗಲಿ, ಆದರೆ ಅವನಿಗೆ ಖರ್ಚುಗಳು ಹೋಗಿ ಒಂದಷ್ಟು ಮನೆಗೆ ಉಳಿಬೇಕು ಅನ್ನೋದು ಟೈಮ್ ಟು ಟೈಮ್. ಸ ಅದು ಸ್ವಾಮಿನಾಥನ್ ಕಮಿಷನ್ ಏನು ಹೇಳಿದೆ, ಕೆಮ್ಮ ಕೀಟನಾಶಕಗಳು, ಗೊಬ್ಬರಗಳು ಕೂಡ ಕಡಿಮೆ ಬೆಲೆಯಲ್ಲಿ ರೈತನಿಗೆ ಸರಬರಾಜು ಮಾಡಬೇಕು ಮತ್ತು ಅವನು ಬೆಳೆದಂಥದಕ್ಕೂ ಒಳ್ಳೆ ಬೆಲೆ ಕೊಡಬೇಕು, ಅವನು ಕೂಡ ಉಳಿಬೇಕು ಅಂತೇಳಿ ಕಮಿಟಿ. ಅದನ್ನು ನಾವು ಒಪ್ಕೊಂಡಿದ್ದೀವಿ ಇವತ್ತು, ಅದನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಬಡವರು ಬಲ್ಲಿದ್ರು ಬಲ್ಲಿದ್ರಾಗಿದ್ದಾರೆ, ಬಡವರು ಬಡವರಾಗಿದ್ದಾರೆ. ಆ ಬಡವರಿಗೆ ನಾವು ರಕ್ಷಣೆ ಮಾಡೋದಕ್ಕಾಗಿ ಆ ತಾಯಂದಿರಿಗೆ, ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದ್ದೇವೆ. ಇದು ಅಸಾಧ್ಯವಾದಂಥ ಕೆಲಸ. ಯುವಕರಿಗೆ ಕೆಲಸ ಕೊಡೋಕ್ಕಾಗಲಿಲ್ಲ ಬಿ ಜೆ ಪಿಯವರಿಗೆ. ನಾವು ಒಂದು ಶಪಥ ಮಾಡಿದ್ದೀವಿ, ಪ್ರಣಾಳಿಕೆ ಕೊಟ್ಟಿದ್ದೀವಿ. ಒಂದು ಲಕ್ಷ ರೂಪಾಯಿ ಕೊಡೋದು ಒಂದೇ ಅಲ್ಲ ಮುಖ್ಯ, ಅವ್ರಿಗೆ ಒಳ್ಳೆ ಟ್ರೈನಿಂಗನ್ನು ಕೊಟ್ಟು ಸುಮಾರು ಮೂವತ್ತು ಲಕ್ಷ ಜನ ಪ್ರತಿ ವರ್ಷ ಕೂಡ ಟ್ರೈನಿಂಗ್ ಕೊಟ್ಟು ಕೆಲಸ ಕೊಡಬೇಕು ಅಂತ ಮಾಡಿದ್ವಿ. ಆರೋಗ್ಯ ಆರೋಗ್ಯ ನ್ಯಾಯ ಬಹುತೇಕ ಇದು ಕೂಡ ಮೊಟ್ಟ ಮೊದಲನೇದೇ. ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ಇನ್ಶೂರೆನ್ಸ್ ಇರ್ತದೆ ಆರೋಗ್ಯ ನಿಧಿ. ಅದರಿಂದ ಯಾರೇ ಆಗಲಿ, ಯಾವುದೇ ವರ್ಗದ ಜನೇ ಆಗಲಿ, ಅವ್ರಿಗೆ ಕಷ್ಟ ಅಂದರೆ ಅಷ್ಟುವರೆಗೂ ಹಾಸ್ಪಿಟಲ್ಲಿ ದುಡ್ಡು ಕಟ್ಟುವಷ್ಟಿಲ್ಲ, ಸರ್ಕಾರ ಭರಿಸ್ತದೆ. ಮನ್ರೇಗಾ ನಾಲ್ಕೂವರೆ ಕೋಟಿ ಜನ ಅಂದರೆ ಫಲಾನುಭವಿಗಳು ನಾಲ್ಕೂವರೆ ಕೋಟಿ. ಕರ್ನಾಟಕ ರಾಜ್ಯದಲ್ಲಿರೋದು ಎಷ್ಟು ಜನ? ಏಳು ಕೋಟಿ ಜನ. ಅಂದರೆ ನಾಲ್ಕೂವರೆ ಕೋಟಿ ಜನಕ್ಕೆ ನಾವು ಸರ್ಕಾರದಿಂದ ಧನಸಹಾಯವನ್ನು ಮಾಡಿ ಅವರ ಕಷ್ಟಕ್ಕೆ ನಾವು ನೆರವಾಗಿದ್ದಾರೆ. ಅವರೆಲ್ಲ ಮತ ಹಾಕೋದ್ರಿಂದ ನಾವು ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಬೋದು.
ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.